ಕೇಂದ್ರ ಸರ್ಕಾರದ ಬಜೆಟ್ ಅನ್ನು ವಿರೋಧಿಸಿ ಸಿಐಟಿಯು ಕೊಡಗು ಜಿಲ್ಲಾ ಸಮಿತಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಜಮಾಯಿಸಿದ ಸಮಿತಿಯ ಪ್ರಮುಖರು ಹಾಗೂ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭ ಮಾತನಾಡಿದ ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೇಂದ್ರ ಬಜೆಟ್ ಜನವಿರೋಧಿಯಾಗಿದ್ದು ಜನಸಾಮಾನ್ಯರ ಪರವಾಗಿಲ್ಲ, ದೇಶದಲ್ಲಿರುವ ಕಾರ್ಪೊರೇಟ್ ಬಂಡವಾಳಶಾಹಿಗಳಿಗೆ ಶಕ್ತಿ ತುಂಬುವಂತಿದೆ ಎಂದು ಆರೋಪಿಸಿದರು. ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಾಬು, ಖಜಾಂಚಿ ಎನ್ಡಿ ಕುಟ್ಟಪ್ಪ, ಪದಾಧಿಕಾರಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹೋರಾಟ, ಹೋರಾಟ, ಸಿಐಟಿಯುನ ಹೋರಾಟ. ಅಖಿಲ ಭಾರತ ಮಟ್ಟದ ಒಳಗಡೆ ನಡೆಯುತ್ತಿರುವ ಬಜೆಟ್ ವಿರೋಧಿ ಹೋರಾಟಕ್ಕೆ ಜಯವಾಗಲಿ.
ಆತ್ಮೀಯರೇ, ಇವತ್ತು ನೇತೃತ್ವದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಕಾರ್ಪೊರೇಟ್
ಏನಿವತ್ತು ಕೇಂದ್ರ ಸರ್ಕಾರದ ಏನು ಪಾರ್ಲಿಮೆಂಟ್ ನಡೀತದೆ, ಇವತ್ತೇನು ಬಡ್ಜೆಟ್ ಮಂಡನೆ ಆಗಿದೆ, ನಿರ್ಮಲಾ ಸೀತಾರಾಮನ್ ಅವರ ಬಡ್ಜೆಟ್ ಇರ್ಬೋದು ಅಥವಾ ರೈಲ್ವೆ ಮಂತ್ರಿಯ ಬಡ್ಜೆಟ್ಗಳಿರ್ಬೋದು, ಈ ಎರಡು ಬಡ್ಜೆಟ್ಗಳು ಕೂಡ ಇವತ್ತು ಜನಸಾಮಾನ್ಯರ ಪರವಾಗಿರ್ತಕ್ಕಂಥ ಬಡ್ಜೆಟ್ ಆಗಲಿಲ್ಲ. ಇದು ಕೇವಲ ಈ ದೇಶದಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳನ್ನ, ಬಂಡವಾಳಶಾಹಿಗಳನ್ನ ಹೆಚ್ಚು ಹೆಚ್ಚು ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ಅವರನ್ನ ಶಕ್ತಿಯುತವನ್ನಾಗಿ ಮಾಡತಕ್ಕಂಥದ್ದು. ಮತ್ತು ಏನಿವತ್ತು ಈ ದೇಶದ ದುಡಿಯುವ ವರ್ಗ ಏನಿದ್ದಾರೆ, ಕಾರ್ಮಿಕ ವರ್ಗ, ಅದರ ಈ ದೇಶದ ಸುಮಾರು ಎಪ್ಪತ್ತರಷ್ಟು ಎಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥ ಅಸಂಘಟಿತ ವರ್ಗ, ಕಾರ್ಮಿಕ ವರ್ಗಕ್ಕೆ ಈ ಬಡ್ಜೆಟಿನಲ್ಲಿ ಅವರ ವೇತನದ ಹೆಚ್ಚುವಿಕೆಗಾಗಲಿ, ಅವರ ಕೊಳ್ಳುವಿಕೆಗೆ ಬೇಕಾಗಿರತಕ್ಕಂಥ ಅಥವಾ ಅವರ ಬದುಕಿನಲ್ಲಿ ಬದಲಾವಣೆ ಮಾಡಬೇಕಾಗಿರ್ತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಯಾವುದೇ ರೀತಿಯಲ್ಲಿರ್ತಕ್ಕಂಥ ಒಂದು ಕಾಸಿನ ಕೊಡುಗೆಯನ್ನ ಇವತ್ತು ಕೊಡಲಿಲ್ಲ.